Hello guys, wave trader ಕನ್ನಡಗೆ ನಿಮ್ಗೆಲ್ರಿಗೂ ಸ್ವಾಗತ. ಬೆಳಿಗ್ಗೆ ನಾವು ಲೈವ್ ಮಾರ್ಕೆಟ್ ಅನಾಲಿಸಿಸ್ ಮಾಡುವಾಗ ಮಾರ್ಕೆಟ್ ಒಂದು ಈ ಪೊಸಿಷನ್ ಅಲ್ಲಿ ಇತ್ತು. ನಾನು ಅವಾಗ ಕ್ಲಿಯರ್ ಆಗಿ ಹೇಳಿದ್ದೆ, ಈ ಒಂದು ಝೋನ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡ್ರೆ ಫಸ್ಟ್ ಟಾರ್ಗೆಟ್ ಇಲ್ಲಿವರೆಗೂ ಇಡ್ತೀನಿ. ಹಾಗೆ ಗ್ರೀನ್ ಝೋನ್ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡ್ರೆ second target twenty two thousand four hundred ಅಂತ ಅಂದಿದ್ದೆ. ಬಟ್ ಅದು ಎರಡೂ ಮಾಡಿಲ್ಲ ನೋಡಿ. ನಮ್ಮ ಈ ಒಂದು ಏನು ರೆಸಿಸ್ಟೆನ್ಸ್ ಇದೆಯಲ್ವಾ, ಇಂಪಾರ್ಟೆಂಟ್ ಲೆವೆಲ್, ಇದನ್ನ ಬ್ರೇಕ್ಔಟ್ ಮಾಡ್ತು. ಬ್ರೇಕ್ಔಟ್ ಮಾಡಿ ನೋಡಿ ಇದನ್ನೇ ಸಪೋರ್ಟ್ ಆಗಿ ತಗೊಂಡು ಹಾಗೆ ರೆಡ್ ಝೋನ್ ಮತ್ತೆ ರೆಸಿಸ್ಟೆನ್ಸ್ ಆಗಿ ತಗೊಂಡು ಮಾರ್ಕೆಟ್ ಮೂವ್ಮೆಂಟ್ ಆಗ್ತಾ ಇತ್ತು. ಬಟ್ ನಾನೇನ್ ಅನ್ಕೊಂಡೆ, ನೆಕ್ಸ್ಟ್ ಇಲ್ಲಿಂದ ಒಂದು ಬಂದು ಇಲ್ಲೇ ಮತ್ತೆ ಕೆಳಗಡೆ ಬಂದ್ರೆ ಒಂದು ಆಪ್ಷನ್ ಸೆಲ್ ಮಾಡುವ ಪುಟ್ ಆಪ್ಷನ್ ಅಂತ ವೇಟ್ ಮಾಡ್ತಾ ಇದ್ದೆ. ಬಟ್ ನೋಡಿ ಮಾರ್ಕೆಟ್ ಇಲ್ಲಿಂದನೇ ನಿಧಾನಕ್ಕೆ ಮೇಲೆ ಹೋಗೋಕೆ ಸ್ಟಾರ್ಟ್ ಆಯ್ತು. ಯಾವಾಗ ಈ ಒಂದು ಗ್ರೀನ್ ಕ್ಯಾಂಡಲ್ ಬಂತಲ್ವಾ, ಸೊ ನಾನೇನ್ ಅನ್ಕೊಂಡೆ ಅವಾಗ ಆಲ್ ಟೈಮ್ ಹೈವರೆಗೂ ಹೋಗಿ ಮತ್ತೆ ರಿಟರ್ನ್ ಅಪ್ ಟು ಈ ಲೆವೆಲ್ವರೆಗೂ ಬರ್ಬೋದು ಅಂತ ನಾನು ವೇಟ್ ಮಾಡ್ತಾ ಇದ್ದೆ. ಈ ಆಲ್ ಟೈಮ್ ಹೈ ಇದೊಂದು ಏನಿದೆಯಲ್ವಾ ಝೋನ್, ನಾನು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ಬ್ರೇಕ್ಔಟ್ ಆದ್ಮೇಲೆ ನೋಡಿ ಈ ಆಲ್ ಟೈಮ್ ಹೈ ಕೂಡ ಬ್ರೇಕ್ಔಟ್ ಮಾಡ್ತು. ಸೊ ನಾನು ಅವಾಗ ಏನು ಅನ್ಕೊಂಡೆ, ಮಾರ್ಕೆಟ್ ಯಾವ್ದಾದ್ರು ಒಂದ್ ಕಡೆ ಹೋಗ್ಬೋದು, ಸೊ ಜಸ್ಟ್ ಒಂದು ರಿಟ್ರೇಸ್ಮೆಂಟ್ಗೆ ವೇಟ್ ಮಾಡುವ ಅಂತ ಕಾಯ್ತಾ ಇದ್ದೆ. ಸೊ ನೋಡಿ ಎಕ್ಸಾಕ್ಟ್ ಆಗಿ ಈ ಒಂದು ಕ್ಯಾಂಡಲ್ ಆಯ್ತಲ್ವಾ, ಇಂಡಿಸಿಷನ್ ಕ್ಯಾಂಡಲ್, ಈ ಕ್ಯಾಂಡಲ್. ಸೊ ನನಗೆ ಆವಾಗ ಕನ್ಫರ್ಮ್ ಆಯಿತು ಮಾರ್ಕೆಟ್ ಇಲ್ಲಿಂದ ಅಪ್ ಟು ಅಟ್ಲೀಸ್ಟ್ ಈ ಲೆವೆಲ್ವರೆಗೂ ಹೋಗುತ್ತೆ, ನಮ್ಮ ಈ ರೆಸಿಸ್ಟೆನ್ಸ್ ಏನಿದೆ ಅಲ್ವಾ ಅಲ್ಲಿವರೆಗೂ ಹೋಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಇಲ್ಲಿ ಇಮಿಡಿಯೇಟ್ ಆಗಿ ಅಂದ್ರೆ ಈ ಮಂತ್ ಎಂಡ್ ಎಕ್ಸ್ಪೈರಿ ಬೈ ಮಾಡಿದೆ twenty two thousand seven hundred. Okay, one ninety eight ರುಪೀಸ್ಗೆ ನನಗೆ ಸಿಕ್ತು. ಸೊ ಇಲ್ಲಿಗೆ ಬಂದ ತಕ್ಷಣ ಟೂ ಫೋರ್ಟಿ ಒನ್ ಆಗಿತ್ತು, ಅಲ್ಲಿಗೆ ನಾನು ಎಕ್ಸಿಟ್ ಆದೆ. ಆಲ್ಮೋಸ್ಟ್ ಒಂದು ಫೋರ್ಟಿ ತ್ರೀ ಪಾಯಿಂಟ್ಸ್ನ ನಾನು ಕ್ಯಾಪ್ಚರ್ ಮಾಡಿದೆ, ಹಂಡ್ರೆಡ್ ಕ್ವಾಂಟಿಟಿ ಬೈ ಮಾಡಿದ್ದೆ. ಒಂದು four thousand three hundred rupees ಇವತ್ತು ನನ್ನ ಪ್ರಾಫಿಟ್ ಆಯಿತು, ಸಾಕು ನನಗೆ. ಈಗ ನೀವು ಯಾರಾದರೂ ಕೇಳ್ಬೋದು, ಇಷ್ಟು ದೊಡ್ಡ ರ್ಯಾಲಿನ ನೀವು ಮಿಸ್ ಮಾಡಿದ್ರಲ್ವಾ ಅಂತ. ಬಟ್ ಹೌದು, ನಾನು ಮಿಸ್ ಮಾಡಿದೆ, ಬಟ್ ನನ್ನ ರೂಲ್ಸ್ನ ನಾನು ಫಾಲೋ ಮಾಡಿದೆ. ಓಕೆ, ಬೈ ಚಾನ್ಸ್ ಏನಾದರೂ ಇಲ್ಲಿಂದನೇ ಒಂದು ದೊಡ್ಡ ಫಾಲ್ ಆದರೆ ಏನು ಮಾಡೋದು, ನಾನು ಇಲ್ಲಿ ಕಾಲ್ ಆಪ್ಷನ್ ಬೈ ಮಾಡಿದ ತಕ್ಷಣ, ಅಥವಾ ಇಲ್ಲಿಂದ ಒಂದು ದೊಡ್ಡ ಫಾಲ್ ಆದರೆ ನಾನೇನು ಮಾಡೋದು? ಸೊ ಆ ರೀಸನ್ಗೆ ನನ್ನ ರೂಲ್ ಏನಿದೆಯಲ್ವಾ, ಈ ರಿಟ್ರೇಸ್ಮೆಂಟ್ಗೆ ವೇಟ್ ಮಾಡಿದೆ. ನನ್ನ ರೂಲ್ ಏನು ಮಾಡ್ತು, ಪರ್ಫೆಕ್ಟ್ ಎಂಟ್ರಿ ಅಂತ ಹೇಳ್ತು. ಅಪ್ ಟು ಇಲ್ಲಿವರೆಗೂ ಒಂದು ಟಾರ್ಗೆಟ್ ಇಟ್ಟೆ. ಬೈ ಚಾನ್ಸ್ ಏನಾದರೂ ನೆಗೆಟಿವ್ ಬಂದಿದ್ರೆ ಇಮಿಡಿಯೇಟ್ ಆಗಿ ಸ್ಪಾಟ್ ಅಲ್ಲಿ ಒಂದು ತರ್ಟಿ ಪಾಯಿಂಟ್ ಸ್ಟಾಪ್ ಲಾಸ್ ಅಂತ ಪ್ಲಾನ್ ಮಾಡಿದ್ದೆ, ಅಲ್ಲಿಗೆ ನಾನು ಎಕ್ಸಿಟ್ ಆಗ್ತಿದ್ದೆ. ಸೊ ಇದು ನನ್ನ ಇವತ್ತಿನ ನಿಫ್ಟಿ ಟ್ರೇಡ್ ಪ್ಲಾನ್ ಆಗಿತ್ತು. ಬಟ್ ಓವರ್ ಆಲ್ ನೀವು ನೋಡೋದಾದ್ರೆ ಇಲ್ಲಿ ನಮ್ಮ ಈ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ. ನೋಡಿ ಇಲ್ಲಿ ಸಪೋರ್ಟ್ ಆಗಿ ತಗೊಂಡಿದೆ, ಹಾಗೆ ಇಲ್ಲಿ ನೋಡಿ ಸಪೋರ್ಟು, ಇದು ರೆಸಿಸ್ಟೆನ್ಸ್ ಆಯಿತು, ಹಾಗೆ ಇದನ್ನು ಬ್ರೇಕ್ಔಟ್ ಕೊಡ್ತು. ಆಮೇಲೆ ನೋಡಿ ಇದು ನಮ್ಮ ಆಲ್ ಟೈಮ್ ಹೈ ಆಯಿತು, ಇದನ್ನು ನಾರ್ಮಲ್ ಆಗಿ ನಾವು ಡ್ರಾ ಮಾಡ್ಕೊಂಡಿದ್ದು. ಬಟ್ ಇಲ್ಲೂ ಕೂಡ ನೋಡಿ ಬ್ರೇಕ್ಔಟ್ ಕೊಡ್ತು. ನೋಡಿ ಒಂದು ಸ್ವಲ್ಪ ಹೊತ್ತು ಇಲ್ಲಿ ಇದನ್ನ ಸಪೋರ್ಟ್ ಆಗ್ತಾ ಬಂತು. End of the day market ಇಲ್ಲಿ ಕ್ಲೋಸ್ ಕೊಡ್ತು. ಬಟ್ ನೋಡಿ ಇವತ್ತು ಕೂಡ ಪರ್ಫೆಕ್ಟ್ ಆಗಿ ವರ್ಕ್ ಆಯಿತು ನಮ್ಮ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್. ನಮ್ಮ ಒಂದು ಅನಾಲಿಸಿಸ್ ಇಲ್ಲಿ ನಾವು ಯಾವ ತರ ಒಂದು ಡಿಸಿಷನ್ ತಗೊಳ್ಳೋ ತರ ಇರಲಿಲ್ಲ, ಯಾಕೆಂದ್ರೆ ನಿಯರ್ ಆಲ್ ಟೈಮ್ ಹೈ ಇತ್ತಲ್ವಾ, ಆ ಒಂದು ರೀಸನ್ ಇಂದ. ಓಕೆ, ಬಟ್ ಇಲ್ಲಿಂದ ಇಲ್ಲಿಗೆ ಒಂದು ಮೂವ್ ಸಿಕ್ತು. ಓಕೆ, ಒಂದು ಡೀಸೆಂಟ್ ಪ್ರಾಫಿಟ್ ಆಯಿತು. ಬ್ಯಾಂಕ್ ನಿಫ್ಟಿಯಲ್ಲಿ ನಾವು ಲೈವ್ ಮಾರ್ಕೆಟ್ ಅನಾಲಿಸಿಸ್ ಮಾಡುವಾಗ ಈ ಒಂದು ಪೊಸಿಷನ್ ಅಲ್ಲಿ ಇತ್ತು ಮಾರ್ಕೆಟ್. ಬೆಳಿಗ್ಗೆ ನಾನು ಈ ಒಂದು ಝೋನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಇದನ್ನೇನಾದ್ರೂ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡ್ರೆ up to forty eight thousand three hundred ವರೆಗೂ ಹೋಗ್ಬೋದು ಅಂತ ಹೇಳಿದ್ದೆ. ಬಟ್ ಅದಕ್ಕಿಂತ ದೊಡ್ಡ ರ್ಯಾಲಿನೇ ನೋಡ್ತು. ಬಟ್ ಇಲ್ಲಿ ನೋಡಿ ನಮಗೆ ರಿಟ್ರೇಸ್ಮೆಂಟ್ ಮೇಲೇನೆ ಒಂದು ತಗೊಂಡು ಮೇಲೆ ಹೋಯ್ತು. ಬಟ್ ನಮ್ಗೆ ಇಲ್ಲಿ ಯಾವುದೇ ರೀತಿ ಒಂದು ಟ್ರೇಡ್ ಸಿಗ್ಲಿಲ್ಲ ಅಂದ್ರೂ ನಮ್ ನೋಡಿ ಈ ಲೆವೆಲ್ಸ್ ಏನಿದೆ ಅಲ್ವಾ, ನೋಡಿ ಈ ಗ್ರೀನ್ ಝೋನ್ ಏನಿದೆ ಇಲ್ಲಿ ಹೋಲ್ಡ್ ಮಾಡ್ತು. ಇದನ್ನ ಬ್ರೇಕ್ಔಟ್ ಕೊಟ್ಟಾದ್ಮೇಲೆ ಒಂದು ಸ್ವಲ್ಪ ಕೆಳಗಡೆ ಬಂದು ನೋಡಿ ಅಪ್ ಟು ಇಲ್ಲೇ ಬಂದು ಒಂದು ರೆಸಿಸ್ಟೆನ್ಸ್ ಆಗ್ತಾ ಬಂತು. ಈ ಕ್ಯಾಂಡಲ್ ಸ್ವಲ್ಪ ಕೆಳಗಡೆ ಬಿತ್ತು, ಮತ್ತೆ ಬ್ರೇಕ್ಔಟ್ ಕೊಟ್ಟು ಮೇಲೆ ಹೋಯ್ತು. ಹಾಗೆ ಇದನ್ನೇ ಒಂದು ಸಪೋರ್ಟ್ ಆಗಿ ತಗೊಂಡು end of the day market ಇಲ್ಲಿ ಕ್ಲೋಸ್ ಕೊಡ್ತು. ಸೊ ಇಲ್ಲೂ ಕೂಡ ನೋಡಿ ಒಂದ್ ಸ್ವಲ್ಪ ಹೊತ್ತು ಇಲ್ಲೇ ಹೋಲ್ಡ್ ಮಾಡಿ ಮೇಲೆ ಹೋಗಿ ಸ್ಟಾರ್ಟ್ ಆಯ್ತು. ಸೊ ಓವರ್ ಆಲ್ ಇವತ್ತು ನಾವು ಇದರಲ್ಲಿ ಏನು ಟ್ರೇಡ್ ಮಾಡಲಿಲ್ಲ ಅಂದ್ರೂ ಎಂಡ್ ಆಫ್ the day ನಮ್ಮ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಪರ್ಫೆಕ್ಟ್ ಆಗಿ ಕೆಲಸ ಮಾಡಿದೆ ಅಲ್ವಾ? ಎವ್ರಿ ಡೇ ಚೆನ್ನಾಗೇ ಕೆಲಸ ಮಾಡ್ತಾ ಇದೆ. ಸೊ ಇದು ಒಂದು ಇವತ್ತಿನ Nifty and Bank Nifty live market analysis ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ನೀವು ನಮ್ಮ Telegram Link ಕೂಡ ಜಾಯ್ನ್ ಆಗ್ಬೋದು, ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ಅದರಲ್ಲೂ ಕೂಡ ನಾವು ಲೈವ್ ಅಲ್ಲಿ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀವಿ. Thank you very much guys.